ಕುಸ್ಥನೆನಿಸುವ ಭೂಮಿಯೊಳು ಆಶಸ್ಥನೆನಿಸುವ ದಿಗ್ವಲಯದೊಳು ಕಸ್ಥನೆನಿಪಾಕಾಶದೊಳು ಒಬ್ಬೊಬ್ಬರೊಳಗಿದ್ದು ವ್ಯಸ್ತನೆನಿಸುವ ಸರ್ವರೊಳಗೆ ಸಮಸ್ತನೆನಿಸುವ ಬಳಿಯಲಿದ್ದು ಉಪಸ್ಥನೆನಿಪ ವಿಶೋಧನ ವಿಶುದ್ಧಾತ್ಮಲೋಕದೊಳು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 22. ಕುಸ್ತನೆನಿಸುವ ಭೂಮಿಯೊಳು ಆ ಶಸ್ತನೆನಿಸುವ ದಿಗ್ವಲಯದೊಳು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಇತರ ಅಧಿಷ್ಠಾನಗತ ಭಗವದ್ರೂಪಗಳ ನಾಮಗಳನ್ನು ತಿಳಿಸುತ್ತಾರೆ. ಕು ಎಂದರೆ ಭೂಮಿ, ಸ್ಥ ಎಂದರೆ ವಿದ್ಯಮಾನನಾಗಿರುವವನು. ಪೃಥ್ವಿಯ ಕಣಕಣಗಳಲ್ಲಿ ವ್ಯಾಪ್ತನಾಗಿದ್ದು ಭೂಮಿಯ ಧರ್ಮ ಲಕ್ಷಣಗಳನ್ನು ಅಭಿವ್ಯಕ್ತಿ ಮಾಡುವುದರಿಂದ ಪೃಥ್ವ್ಯಂತರ್ಗತ ಶ್ರೀಹರಿಗೆ ಕುಸ್ತ ಎಂದು ಹೆಸರು. ಆಶಸ್ತ, ಆಶಾ ಎಂದರೆ ದಿಕ್ಕುಗಳು. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ ಇವು ಪ್ರಧಾನ ನಾಲ್ಕು ದಿಕ್ಕುಗಳು. ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಎಂಬ ಸಂಧಿಗತ ದಿಕ್ಕುಗಳು, ಒಟ್ಟು 8 ದಿಕ್ಕುಗಳು. ಈ ಅಷ್ಟ ದಿಕ್ಕುಗಳಲ್ಲಿ ದಿಗ್ವಲಯಗಳು. ದಿಕ್ ವಲಯ, ವಲಯಾಕಾರದಲ್ಲಿರುವ ಪೂರ್ವಾದಿ ಅಷ್ಟ ದಿಕ್ಕುಗಳಲ್ಲಿ ವ್ಯಾಪ್ತನಾಗಿ ದಿಕ್ಪಾಲಕರಲ್ಲಿ ಅಂತಸ್ಥಿತನಾಗಿರುವ ಈ ಶ್ರೀಹರಿಗೆ ಆಶಸ್ತ ಎಂಬ ನಾಮ. ಸರ್ವತ್ರ ವ್ಯಾಪ್ತವಾದ ಆಕಾಶದಲ್ಲಿ ಸ್ವಸ್ಥನಾಮವಾಚ್ಯನಾಗಿದ್ದಾನೆ. ಆಕಾಶವು ಅವಕಾಶಪ್ರದವು. ಸ್ವ ಎಂದರೆ ತನ್ನಲ್ಲಿಯೇ ಚಲಿಸದೇ ಇರುವ ಧರ್ಮ. ಭೂತಾಕಾಶದಲ್ಲಿ ವ್ಯಾಪ್ತನಾಗಿದ್ದು ಸರ್ವ ವಸ್ತುಗಳಿಗೆ ಅವಕಾಶಪ್ರದನಾಗಿದ್ದಾನೆ. ಸ್ವಸ್ಥ ನಾಮಕನಾದ ಶ್ರೀ ಪರಮಾತ್ಮನು ಈ ನಾಮವನ್ನು ಖಸ್ತ ಎಂತಲೂ ತಿಳಿಯಬೇಕು. ಖಂ ಎಂದರೆ ಆಕಾಶ. ಆಕಾಶ ಸ್ಥಿತನಾದ ಶ್ರೀಹರಿಗೆ ಖಸ್ತ ಎಂತಲೂ ಹೆಸರು. ವ್ಯಸ್ತನೆನಿಸುವ ಪ್ರತಿ ಜೀವರಲ್ಲೂ ಪ್ರತ್ಯೇಕ ಪ್ರತ್ಯೇಕ ರೂಪಗಳಿಂದ ಬಿಂಬನಾಗಿದ್ದು ವ್ಯಸ್ತ ನಾಮಕನಾಗಿರುವನು. ವ್ಯಸ್ತ ಪೃಥಕ್ ಪೃಥಕ್. ಸಮಸ್ತನೆನಿಸುವ ಸಮಸ್ತ ಪ್ರಾಣಿಗಳಲ್ಲಿ ಅಂತರ್ಯಾಮಿ ರೂಪದಿಂದ ಇದ್ದು ಸಮಗ್ರದಿಂದ ಅಖಂಡನಾಗಿ ಸಮಸ್ತ ನಾಮಕನಾಗಿದ್ದಾನೆ. ಉಪಸ್ಥನೆನಿಸುವ ಸಕಲ ಜೀವರ ಬಿಂಬನಾಗಿದ್ದು ಪ್ರತಿಬಿಂಬಭೂತರಾದ ಜೀವರನ್ನು ಎಡಬಿಡದೆ ನಿತ್ಯಾವಿಯೋಗಿಯಾಗಿರುವುದರಿಂದ ಉಪಸ್ಥ ನಾಮಕನು. ಉಪ ಎಂದರೆ ಸಮೀಪ, ಜೀವರ ಸಮೀಪದಲ್ಲಿ ಪರಮಾಪ್ತನಾಗಿರುವವನು. ವಿಶೋಧನ ಅಂಥ ಶೋಧನ ಮಾಡಲಿಕ್ಕೆ ಯಾರಿಂದಲೂ ಶಕ್ಯನಲ್ಲ. ಧನಗಳನ್ನು ಪ್ರಸ್ತಾಪಿಸಿಕೊಡುವುದರಿಂದ ವಿಶೋಧನ ನಾಮಕನು. ವಿಶುದ್ಧಾತ್ಮ ಅತ್ಯಂತ ಶುದ್ಧ ವಸ್ತು, ಸರ್ವದೋಷರಹಿತನು, ಅಪ್ರಾಕೃತ ಆನಂದ ಉದ್ರಿಕ್ತನಾಗಿರುವುದರಿಂದ ವಿಶುದ್ಧಾತ್ಮನು. ಹೀಗೆ ಕುಸ್ತಾದಿ ನಾನಾ ನಾಮಗಳಿಂದ ಸರ್ವಾಧಿಷ್ಠಾನಗಳಲ್ಲಿ ತತ್ತದಾಕಾರನಾಗಿ, ತತ್ತಶಬ್ದವಾಚ್ಯನಾಗಿ, ನಿರ್ದೋಷನಾಗಿ, ಜಗದ್ವಿಲಕ್ಷಣನಾಗಿ ಆ ಜಗದೀಶನು ಲೋಕದಲ್ಲಿ ಎಲ್ಲೆಲ್ಲ ತುಂಬಿ ಹರಡಿದ್ದಾನೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.